SRI SAIBABA JEEVANA CHARITHAE ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 1, ಅಧ್ಯಾಯ 14. ಶ್ರೀ ಸಾಯಿ ಆರಾಧನೆಗೆ ಒದಗಿದ ವಿಪತ್ತುಗಳು ಮತ್ತು ಆಕ್ಷೇಪಣೆಗಳು. ಶ್ರೀ ಸಾಯಿ ಆರಾಧನೆಗೆ ಮೊದಲಿನಿಂದಲೂ, ಅಂದರೆ ಸಾಯಿಬಾಬಾರವರು ಸಾರ್ವಜನಿಕರಿಂದ ಮನ್ನಣೆ ಪಡೆದಿದ್ದ ಕಾಲದಿಂದ ಇದ್ದ ವಿಘ್ನಗಳು ಈಗಲೂ ಕೆಲಮಟ್ಟಿಗೆ ಇವೆ. ಈ ಹಿಂದೆ ಕೆಲವು ಘಟನೆಗಳನ್ನು ಮಾತ್ರ ಸಂದರ್ಭೋಚಿತವಾಗಿ ಹೇಳಿದ್ದೇವೆ. ಈಗ ಇನ್ನೂ ಕೆಲವು ಘಟನೆಗಳನ್ನು ನೋಡೋಣ. ವಿಘ್ನಗಳು ಧರ್ಮ ಸಂಬಂಧವಿಲ್ಲದವರಿಂದಲೂ, ಗುರು ಮತ್ತು ಸಂತರಿಂದಲೂ, ನಂಬಿಕೆ ಇಲ್ಲದವರಿಂದಲೂ ಒದಗಬಹುದಲ್ಲದೆ ಧರ್ಮ ಸಂಬಂಧದವರಿಂದಲೂ ಸಾಂಪ್ರದಾಯಬದ್ಧರಿಂದಲೂ ಒದಗುತ್ತಿತ್ತು. ಧರ್ಮ ಸಾಂಪ್ರದಾಯದವರಿಂದ ಶ್ರೀ ಸಾಯಿ ಚಳುವಳಿಗೆ ಧಕ್ಕೆ ಒದಗಿತು. ಧರ್ಮದಲ್ಲಿ ಒಂದೇ ದಾರಿಯುಳ್ಳ ಅನೇಕರು ಎಲ್ಲರೂ ಅವರು ಹಾಕಿದ ಗೆರೆಯನ್ನೇ ದಾಟಬೇಕು, ಇತರರು ಅಧರ್ಮಿಗಳು ಎಂಬ ಭಾವನೆ ಇಟ್ಟಿದ್ದರು. ಸಾಯಿಬಾಬಾರವರನ್ನು ಅವರ ಜೀವಿತ ಕಾಲದಲ್ಲಿ ಪೂರ್ಣವಾಗಿ ಅರಿತವರು ಕೆಲವೇ ಮಂದಿ. ಈಗಲೂ ಅವರ ಬಗೆಗೆ ಇಷ್ಟೊಂದು ಅಧ್ಯಯನ ಪರಿಶೋಧನೆ ಮಾಡಿದ್ದರೂ ಸಹ ಬಾಬಾರವರ ಬಗೆಗೆ ಅನುಮಾನಗಳು ವ್ಯಕ್ತವಾಗುತ್ತಿವೆ. ಮತಾಂಧರು ತಮ್ಮ ಒಂದೇ ಜಾಡನ್ನು ತುಳಿಯುತ್ತಾ ತಾವೇ ಪ್ರತಿಭಾವಂತರು ಎನ್ನುತ್ತಾ ಬಾಬಾರವರ ರೀತಿ ಮತ್ತು ಕೆಲಸಗಳನ್ನು ತಿಳಿಯಲು ಅಸಮರ್ಥರಾಗಿರುತ್ತಾರೆ. ಕೇವಲ ಮತಾಂಧರು ಮಾತ್ರ ಈ ರೀತಿ ಇದ್ದಾರೆ ಎಂದಲ್ಲ. ಬಾಬಾರವರು ಎಣ್ಣೆಯನ್ನು ನೀರನ್ನಾಗಿ ಪರಿವರ್ತಿಸಿ ಜ್ಯೋತಿ ಬೆಳಗಿದ ಘಟನೆಗಳು ಅನೇಕ. ಸಾಂಪ್ರದಾಯಬದ್ಧರು ಅವರನ್ನು ಕೇವಲ ಕ್ಷುಲ್ಲಕವಾದ ಮಂತ್ರವಾದಿ ಎಂದಿದ್ದರು. ಶ್ಯಾಮಾರವರೂ ಸಹ ಮೊದಲಿಗೆ ಹಾಗೇ ತಿಳಿದಿದ್ದರು. ಅವರುಗಳು ಶಾಂತಿಯುತವಾಗಿ ಬಾಬಾರವರು ಈ ಚಮತ್ಕಾರವನ್ನು ಹೇಗೆ ಮಾಡಿದರು, ಏಕೆ ಮಾಡಿದರು, ಅವರ ಧ್ಯೇಯವಾದರೂ ಏನಾಗಿತ್ತು ಎಂದು ಆಲೋಚನೆ ಮಾಡಲೇ ಇಲ್ಲ. ಬಾಬಾರವರು ಎಣ್ಣೆ ವರ್ತಕರನ್ನು ಮೂದಲಿಸಲೆಂದೇ ಈ ರೀತಿ ಮಾಡಿದರು. ಅವರುಗಳು ಎಣ್ಣೆ ಧಾರಾಳವಾಗಿಟ್ಟುಕೊಂಡು ಸುಳ್ಳು ಹೇಳಿ ಬಾಬಾರವರಿಗೆ ಎಣ್ಣೆ ಇಲ್ಲವೆಂದರು. ಅವರು ತಮ್ಮ ರೀತಿಯನ್ನು ತಿದ್ದಿಕೊಳ್ಳಲೆಂದೇ ಬಾಬಾರವರು ಚಮತ್ಕಾರವನ್ನು ಮಾಡಿದರು. ಈ ರೀತಿ ಅವರು ಎಣ್ಣೆ ವರ್ತಕರನ್ನೇ ಅಲ್ಲ, ಅನೇಕರನ್ನು ತಮ್ಮ ದೈವಿಕ ಶಕ್ತಿ ಎಷ್ಟಿದೆ ಎಂದು ತಿಳಿಸಲು ಮತ್ತು ಅವರನ್ನು ಸಾಮಾನ್ಯ ಫಕೀರ ಎಂದು ಭಾವಿಸದೆ ತಮ್ಮನ್ನು ದೇವದೂತ ಎಂದು ತಿಳಿಯಲು ಅವಕಾಶ ಮಾಡಿಕೊಟ್ಟರು. ಇದರ ಪರಿಣಾಮದಿಂದ ಬಾಬಾರವರನ್ನು ಜನಗಳು ಮಸೀದಿಯಲ್ಲಿ ಪೂಜಿಸಲು ಅನುವು ಮಾಡಿದರು. ಆದರೂ ಕೆಲವು ಮೂಢರು ಇದಕ್ಕೆ ಅಡ್ಡಿ ತರುತ್ತಲೇ ಇದ್ದರು. ಅವರು ಮತಾಂಧಕಾರದಿಂದ ಮುಸ್ಲಿಮರನ್ನು ಪೂಜಿಸಲು ನಿರಾಕರಿಸುತ್ತಿದ್ದರು. ಇವರೊಂದು ಕೆಟ್ಟ ವ್ಯಕ್ತಿ, ಚಮತ್ಕಾರ ಮಾಡುವ ಕೆಟ್ಟ ಪ್ರವೃತ್ತಿಯುಳ್ಳವರು ಎಂದು ಬಗೆದಿದ್ದರು. ಈ ರೀತಿ ವಾಲಾಂಬಿ ಸ್ಟೇಷನ್ ಮಾಸ್ತರ, ಕೋಪರ್ಗಾಂವ್ನ ಅನೇಕರು ಬಾಬಾರವರನ್ನು ಅನೀತಿಯುತ ಮನುಷ್ಯ ಮತ್ತು ಅಪಾಯಕರ ವ್ಯಕ್ತಿ ಎಂದು ಭಾವಿಸಿದ್ದರು. ಬಾಬಾರವರನ್ನು ನೋಡಲು ಬರುವವರಿಗೆಲ್ಲ ಅವರ ಬಗ್ಗೆ ಇಲ್ಲಸಲ್ಲದ್ದನ್ನು ಹೇಳಿ ಅವರನ್ನು ಶಿರಡಿಗೆ ತೆರಳದಂತೆ ಮಾಡುತ್ತಿದ್ದರು. ಅನೇಕ ಸಾಂಪ್ರದಾಯ ಬದ್ಧರು ಇದೇ ತರಹ ಭಾವನೆ ಇಟ್ಟುಕೊಂಡು ಅದಕ್ಕೆ ಅಂಟಿಕೊಂಡಿದ್ದರು. ಬಾಬಾರವರನ್ನು ಶಿರಡಿ ಸುತ್ತಮುತ್ತ ಮತ್ತು ಮಹಾರಾಷ್ಟ್ರದಲ್ಲಿ ತಪ್ಪಾಗಿ ತಿಳಿದಿದ್ದರು. ಇನ್ನು ಇತರೆ ಪ್ರಾಂತಗಳಲ್ಲಿಯೂ ಸಹ ಇದೇ ರೀತಿ ಭಾವನೆ ಸ್ವಲ್ಪ ಮಟ್ಟಿಗೆ ಇದ್ದಿತು. ಅನೇಕರು ಬಾಬಾರವರನ್ನು ಅವರ ರೀತಿಯನ್ನು ಲೇವಡಿ ಮಾಡುತ್ತಾ ಕ್ಷುಲ್ಲಕವಾದ ಕಾರಣಗಳಿಂದ ದೂಷಿಸುತ್ತಿದ್ದರು. 1955 ಜನವರಿ ತಿಂಗಳಲ್ಲಿ ಓರ್ವನು ಅಖಿಲ ಭಾರತ ಸಾಯಿ ಸಮಾಜಕ್ಕೆ ಬಂದು ಬಾಬಾರವರ ಬಗೆಗೆ ಇಲ್ಲಸಲ್ಲದ ಆರೋಪವನ್ನು ಮಾಡಿದ. ಅವನು ಸಾಯಿಬಾಬಾರವರು ವೆಂಕೋಸ ಶಿಷ್ಯರಾಗಿದ್ದಲ್ಲಿ, ವೆಂಕೋಸ ತಿರುಪತಿ ಶ್ರೀ ವೆಂಕಟೇಶನ ಭಕ್ತರಾಗಿದ್ದಲ್ಲಿ ಬಾಬಾರವರು ಹಣೆಗೆ ನಾಮವನ್ನು ಧರಿಸಬೇಕಿತ್ತು. ಆದರೆ ಬಾಬಾರವರು ಕೆಲವು ಚಿತ್ರಪಟಗಳಲ್ಲಿ ಅವರ ಹಣೆಯಲ್ಲಿ ಅಡ್ಡಲಾದ ಗೆರೆಗಳಿವೆ ಎಂದ. ಈ ಆಕ್ಷೇಪಣೆ ಮಾಡಿದವನು ವಿದ್ಯಾವಂತ, ಆದರೂ ಅವರ ಆಕ್ಷೇಪಣೆ ತೀವ್ರವಾಗಿತ್ತು. ಆಗ ಅವನಿಗೆ 1, ಬಾಬಾರವರು ತಮ್ಮ ಹಣೆಗೆ ಏನೂ ಇಟ್ಟುಕೊಂಡಿರಲಿಲ್ಲ. 2, ಬಾಬಾರವರ ಭಾವಚಿತ್ರಗಳು ಅವರ ಶಿಷ್ಯರು ಬರೆದ ಚಿತ್ರಗಳು. ಬಾಬುರಾವ್ ಚಂದೋರ್ಕರ್ ಮತ್ತು ಕೆಲವು ಆರಾಧಕರು ಬಾಬಾರವರ ಹಣೆಗೆ ತ್ರಿಪುಂಡ್ರವನ್ನು ಎಳೆದರು. ಬಾಬಾರವರು ಭಕ್ತರ ಅಭಿಲಾಷೆಗೆ ಮನಸೋತು ಒಪ್ಪಿದರು. 3, ಎಲ್ಲವೂ ಬಾಹ್ಯ ತೋರಿಕೆ, ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ನೀಡಬಾರದು. 4, ಅದೇ ರೀತಿ ದಾಸಗಣು ಮತ್ತು ವಿಠಲನ ಭಕ್ತರಿಗೆ ನೇರವಾದ ನಾಮ ಇಟ್ಟಿದ್ದರು. ಬಾಬಾ ಬೇಡವೆನ್ನುತ್ತಿರಲಿಲ್ಲ. ಬಾಬಾರವರು ಈ ರೀತಿಯ ಆಕ್ಷೇಪಣೆಗಳಿಗೆ ನಾನೇನು ಮಾಡಲಿ, ಭಕ್ತರು ನನ್ನನ್ನು ಗುರು ಎಂದು ಭಾವಿಸಿದ್ದಾರೆ ಎಂದು ಧೂಪೇಶ್ವರ ಕಾಕಾ ಅವರುಗಳು ತಮ್ಮ ಗುರುವಿಗೆ ಇಟ್ಟ ಗುರುತನ್ನು ನನ್ನ ಹಣೆಯ ಮೇಲೆ ಇಟ್ಟಿದ್ದಾರೆ ಎಂದಿದ್ದರು. ಆದ್ದರಿಂದ ನಾವು ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ, ಬಾಬಾರವರು ಶೈವರೂ ಅಲ್ಲ, ವೈಷ್ಣವರೂ ಅಲ್ಲ. ಅವರು ತಮ್ಮ ಹಣೆಗೆ ಭಕ್ತರು ಇಡುವ ತ್ರಿಪುಂಡ್ರದ ಕಡೆಗೆ ಆಸಕ್ತಿ ಇರಲೇ ಇಲ್ಲ.
ಬಾಬಾರವರು ಶಿವ ಬೇರೆ, ವಿಷ್ಣು ಬೇರೆ ಎಂದು ತಿಳಿದಿರಲಿಲ್ಲ. ಅವರಿಗಿದ್ದ ದೇವರು ಒಬ್ಬನೇ. ಅವನನ್ನು ಶಿವ, ವಿಷ್ಣು, ವಿಠಲ, ರಾಮ, ದತ್ತ, ಖುದಾ, ಖಂಡೋಬ, ದೇವಿ, ಅಲ್ಲಾ ಅಥವಾ ಹರಿ ಎಂದು ಕರೆಯಬಹುದು. ಏಕೆಂದರೆ ಗುಲಾಬಿಯನ್ನು ಬೇರೆ ಹೆಸರಿನಲ್ಲಿ ಕರೆದರೂ ಅದು ಮಧುರವಾಗಿಯೇ ಇರುತ್ತದೆಯಲ್ಲವೇ? ದೇವರು ಏಕೈಕ, ಅನೇಕನಲ್ಲ. ದೇವರನ್ನು ತುಂಬು ಹೃದಯದಿಂದ ಪ್ರೀತಿಸಬೇಕೇ ಹೊರತು ಬಾಹ್ಯಾಡಂಬರವಾದ ಗುರುತುಗಳಿಂದಲ್ಲ. ಇವೆಲ್ಲವೂ ನಿಷ್ಪ್ರಯೋಜನ ಎಂದಿತ್ತು ಬಾಬಾರವರ ಅಭಿಪ್ರಾಯ. ಇದೊಂದು ದೋಷ ಹುಡುಕುವ ಆಕ್ಷೇಪಣೆ ಮದರಾಸಿನ ಹಿಂದೂವೊಬ್ಬನಿಂದ ಬಂದಿತು. ಬಾಬಾರವರು ಹಿಂದೂಗಳು ತಮ್ಮ ಪೂಜೆ ಮಾಡಲು ಅನುಮತಿ ನೀಡುವುದಕ್ಕೆ ಅವರಿಗೆ ಅಧಿಕಾರವೇನಿತ್ತು? ಇದೇ ತರಹ ಆಕ್ಷೇಪಣೆಯನ್ನು ರಹತಾದ ಯುರೋಪಿಯನ್ ಧರ್ಮ ಪ್ರಚಾರ ಸಂಸ್ಥೆ ಎತ್ತಿ ಬಾಬಾರವರ ಪೂಜೆ ಪಾಪ ಎಂದಿತು. ಈ ರೀತಿಯ ಪೂಜೆಯಿಂದ ಬಾಬಾರವರನ್ನು ದೇವರ ಮಟ್ಟಕ್ಕೆ ಏರಿಸಿದೆ ಅಂತಲೂ ಹೇಳಿತು. ಈ ಸಂಸ್ಥೆಯ ಆಕ್ಷೇಪಣೆ ಬೇರೆ ಬಾಬಾರವರಿಗಾಗಿತ್ತು. ಆದರೆ ಇದು ನಮ್ಮ ಬಾಬಾರವರಿಗೂ ಅನ್ವಯವಾಗಿತ್ತು. ಮತಾಂತರ ಅಭಿಪ್ರಾಯವು ಬಾಬಾ ಮಾನವರು ಅವರನ್ನೇ ದೇವರೆಂದು ಪೂಜಿಸುವುದು ತಪ್ಪು ಎಂದಿತು. ಈ ರೀತಿ ಅವರು ತಮ್ಮನ್ನು ಪೂಜಿಸಲು ಅನುಮತಿ ನೀಡಿರುವುದು ಮಹಾಪರಾಧ, ಅವರು ಗೌರವಿಸಲೂ ಅನರ್ಹ ಎಂದಿದ್ದರು. ಇವುಗಳಿಗೆ ಉತ್ತರ ಹೇಳುವುದು ಬಹಳ ಕಷ್ಟ. ಬಾಬಾರವರೇ ಸ್ವತಃ ಮೊದಲು ತಮ್ಮನ್ನು ಪೂಜಿಸಬಾರದೆಂದು ಹೇಳಿದ್ದರು. ಆದರೂ ಭಕ್ತರ ಬೇಡಿಕೆಗೆ ಮನಸೋತು ಅನುಮೋದನೆ ನೀಡಿದ್ದರು. ಇಷ್ಟೆಲ್ಲ ವಾದ ವಿವಾದಗಳಿದ್ದರೂ ಸಹ ಈಗಲೂ ಕೆಲವು ಮತಾಂಧರು ಒಪ್ಪುವುದೇ ಇಲ್ಲ. ಅವರನ್ನು ಒಪ್ಪಿಸಲೂ ಆಗುವುದಿಲ್ಲ. ಆದ್ದರಿಂದ ಸಾಯಿ ಭಕ್ತರು ಈ ತರಹದ ವಿವಾದಗಳಲ್ಲಿ ಅನವಶ್ಯಕವಾಗಿ ಕಾಲಹರಣ ಮಾಡದಿರುವುದೇ ಒಳಿತು. ಸಾಯಿಬಾಬಾರವರು ತಮ್ಮ ಪೂಜೆಗೆ ಅನುಮತಿ ನೀಡಿದ್ದು ಅವರಿಗೆ ಬಾಳೆಹಣ್ಣು, ತೆಂಗಿನಕಾಯಿ ನೈವೇದ್ಯ, ಕರ್ಪೂರ, ದೀಪ, ಧೂಪ, ಸ್ತೋತ್ರ ಹರಿಸಲೇಬೇಕೆಂಬ ಅಭಿಪ್ರಾಯದಿಂದ ಮಾತ್ರ ಅಲ್ಲ. ಆದರೆ ಅವು ಹಿಂದೂ ಧರ್ಮಶಾಸ್ತ್ರದ ಸಂಪ್ರದಾಯ ಮಾತ್ರ. ಇದಕ್ಕೆ ಶಾಸ್ತ್ರಗಳಲ್ಲಿ ಹಿಂದೂಗಳು ಶೈವರೋ ವೈಷ್ಣವರೋ ಆಗಿರಲಿ ಅನುಮೋದನೆ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಆಚಾರ್ಯರನ್ನು ಇದೇ ತರಹ ಆರಾಧಿಸುತ್ತೇವೆ. ಆಗಲೇ ದೇವರ ಅನುಗ್ರಹ ಗುರುವಿನಿಂದಾಗುತ್ತದೆ ಎಂಬುದು ಅಭಿಪ್ರಾಯವಾಗಿತ್ತು.
ಬಾಬಾರವರು ತಮ್ಮ ಅದ್ಭುತ ಶಕ್ತಿಯಿಂದ ಎಲ್ಲ ಸಂಪತ್ತು ಸವಲತ್ತುಗಳನ್ನೂ ಹೊಂದಬಹುದಾಗಿತ್ತು. ಆದರೆ ಅವರು ಅದಕ್ಕೆ ಗಮನ ನೀಡಲೇ ಇಲ್ಲ. ಈ ತರಹ ಕ್ಷುಲ್ಲಕ ಪದಾರ್ಥಗಳಿಗೆ ಬಾಬಾರವರೆಂದು ಗಮನ ನೀಡಲಿಲ್ಲ. ಅವರು ತಮ್ಮ ಆರಾಧನೆಯಿಂದ ಜನಸ್ತೋಮವು ದೇವರ ಸಾಮೀಪ್ಯ ಅಥವಾ ದೈವಾಂಶ ಸಂಭೂತರ ಸಾಮೀಪ್ಯ ಬಂದು ಅದರಿಂದ ಐಹಿಕ ಮತ್ತು ಪಾರಮಾರ್ಥಿಕ ಅನುಕೂಲಗಳನ್ನು ಪಡೆಯಬಹುದಾಗಿತ್ತು. ಈ ತರಹ ಉತ್ತರಗಳು ನಮ್ಮ ಮತಾಂಧ ಸ್ನೇಹಿತರನ್ನು ಒಪ್ಪಿಸಲಾರದಾಗಿದ್ದವು. ಅವರು ಈಗಿರುವ ದೇವರು, ಸಂಸ್ಥೆಗಳೇ ನಮಗೆ ಸಾಕು, ಸಾಯಿಬಾಬಾರವರಂತಹ ಬೇರೆ ದೇವರ ಅಗತ್ಯವಿಲ್ಲ ಎಂದು ಭಾವಿಸಿದ್ದರು. ಆದರೆ ಇಲ್ಲಿ ನಾವು ಗ್ರಹಿಸಬೇಕಾಗಿರುವುದು ಬಾಬಾರವರು ನಮಗೆ ಇನ್ನೊಬ್ಬ ದೇವರು. ಅವರನ್ನು ದೇವರೆಂದು ಗೌರವಿಸುವುದರಿಂದ ಅವರೇ ನಮಗೆ ದೇವರು, ಅವರೊಬ್ಬರೇ ದೇವರು ಎಂದು ತಿಳಿಯುತ್ತದೆ. ಬಹುದೇವತಾ ಆರಾಧನೆ ಮಾಡುವ ಜನರು ಮತ್ತೊಬ್ಬ ದೇವರು ಬೇಕಾದರೆ ಅವರು ಬಾಬಾರವರಿಂದ ಮತ್ತೊಬ್ಬ ದೇವರನ್ನು ಪಡೆಯಬಹುದು. ಆದರೆ ಪ್ರತಿಯೊಬ್ಬನೂ ಆರಾಧಿಸುವ ದೇವರು ಇನ್ನೊಬ್ಬನಾಗಲಾರ. ಏಕೆಂದರೆ ದೇವರು ಒಬ್ಬನೇ, ನಾಮ ಹಲವು. ಈಗಲೇ ನಮ್ಮಲ್ಲಿ 33 ಕೋಟಿ ದೇವತೆಗಳಿದ್ದಾರೆ. ಇನ್ನೊಂದು ದೇವತೆ ಅಗತ್ಯವಿಲ್ಲ ಎಂಬ ವಾದ ಸೋಲನ್ನು ಒಪ್ಪುತ್ತದೆ. ಏಕೆಂದರೆ ಉಪನಿಷತ್ಗಳ ಮತ್ತು ಶಾಸ್ತ್ರದ ಪ್ರಕಾರ 33 ಕೋಟಿ ದೇವತೆಗಳಿಗಿಂತ ಹೆಚ್ಚಿದೆ. ಪ್ರತಿಯೊಬ್ಬ ಆಚಾರ್ಯನೂ ದೇವರು. ಅಂದರೆ ಎಣಿಸಬಹುದಾದರೆ ದೇವರು ತಾಯಿ, ತಂದೆ, ಗಂಡ ಇತ್ಯಾದಿ. ಅವುಗಳಂತೂ 100 ಕೋಟಿ ದಾಟಬಹುದು. ಈ ತರಹದ ಆಕ್ಷೇಪಣೆಗಳಲ್ಲಿ ಹುರುಳಿಲ್ಲ. ಯಾರಿಗೆ ಸಾಯಿಯಲ್ಲಿ ನಿಜ ಭಕ್ತಿ ಇರುವುದೋ ಅವರಿಗೆ ಈ ಚಿಂತೆ ಕಾಡುವುದಿಲ್ಲ. ಈ ವಿಚಾರವನ್ನು ಇಲ್ಲಿಗೆ ಬಿಡುವುದು ಸೂಕ್ತ. ಇನ್ನೊಂದು ಆಕ್ಷೇಪಣೆ ಏನೆಂದರೆ ಸಾಯಿಬಾಬಾರವರ ಹಣೆಗೆ ಗಂಧ ಹಚ್ಚುವುದು, ಉತ್ಸವ ಮಾಡುವುದು ಇತ್ಯಾದಿ ಸರಿಯಲ್ಲ ಎಂದು. ಬಾಬಾರವರು ಶಾಸ್ತ್ರಾನುಸಾರವಾದ ಶ್ರಾದ್ದ ಇತ್ಯಾದಿಗಳನ್ನು ಅನುಮೋದಿಸಿದ್ದರು. ಉದಾಹರಣೆಗೆ SP Nachne, SP ಧೋಮಲ್ರವರಿಗೆ ಮತ್ತು ಉಪಾಸನಿ ಬಾಬಾರವರಿಗೆ ಬಾಬಾರವರು ಈ ಸೂಕ್ಷ್ಮ ಶರೀರ ಬದುಕಿರುತ್ತದೆ, ಆದ್ದರಿಂದ ಶ್ರಾದ್ದ ಇತ್ಯಾದಿಗಳನ್ನು ಮಾಡುವುದರಿಂದ ಪ್ರಯೋಜನವಿದೆ ಎಂದು ತಿಳಿಸಿದ್ದರು. ಈ ರೀತಿ ಅವರು ಗತಿಸಿದ ಭಕ್ತರ ಆತ್ಮಗಳಿಗೆ ಶ್ರಾದ್ದ, ಸಂಸ್ಕಾರ ಇತ್ಯಾದಿಗಳನ್ನು ಮಾಡಬೇಕು ಎಂದಿದ್ದರು. ಈ ಸಾರಿ SB ಧೋಮಲ್ರವರಿಗೆ ಅವರ ತಾಯಿಯ ಮಾಸಿಕ ಶ್ರಾದ್ದವನ್ನು ಶಿರಡಿಯಲ್ಲಿ ಮಾಡುವಂತೆ ಹೇಳಿ ಅವಳ ಆತ್ಮಕ್ಕೆ ಒಳಿತು ಮಾಡುವುದಾಗಿ ಹೇಳಿದ್ದರು. ಆದ್ದರಿಂದ ಬಾಬಾರವರು ನಿಶ್ಚಿತವಾಗಿ ಅಗಲಿದ ಆತ್ಮಗಳಿಗೆ ಈ ಶ್ರಾದ್ದ, ಕರ್ಮ ಇತ್ಯಾದಿಗಳು ಅವಶ್ಯ ಎಂದಿದ್ದರು.
ಇಲ್ಲಿ ಮುಖ್ಯವಾದುದು ಅಗಲಿದ ಆತ್ಮಕ್ಕೆ ಹಸಿವು ನೀಗಲು ಆಹಾರ ನೀಡುವುದು ಅಗತ್ಯ ಎಂದು ಮತ್ತು ಆ ಆತ್ಮಗಳು ತಮ್ಮ ಜೀವಿತ ಗುರಿಯಾದ ದೇವರನ್ನು ತಲುಪಲೆಂದು. ಈ ವಿಚಾರವಾಗಿ ಬಾಬಾರವರು, ನನ್ನ ಭಕ್ತರು 1000 ಮೈಲಿಗಳಿಂದಾಚೆ ಸಾಯಲಿ, ನಾನು ಅವರ ಆತ್ಮವನ್ನು ನನ್ನೆಡೆಗೆ ಸೆಳೆದು ಅವರಿಗೆ ಸಹಾಯ ಮಾಡುವೆ ಎಂದಿದ್ದರು. ಉಪಾಸನಿ ಮಹಾರಾಜರ ಮೂರನೇ ಪತ್ನಿಯು ಗತಿಸಿದಾಗ ಬಾಬಾರವರು ಕಾಶಿನಾಥ ಉಪಾಸನಿ ಮಹಾರಾಜರಿಗೆ, ನಿನ್ನ ಪತ್ನಿಯ ಆತ್ಮವು ನನ್ನಲ್ಲಿ ಬಂದಿತು ಎಂದಿದ್ದರು. ಬಾಬಾರವರನ್ನು ದೇವರೆಂದು ತಿಳಿದಿದ್ದರಿಂದ ಈ ಹೇಳಿಕೆಗಳು ಅಗಲಿದ ಆತ್ಮಗಳು ದೇವರನ್ನು ಸೇರಿವೆ ಎಂದರ್ಥ. ಈ ತರಹ ಶಾಂತಿಯನ್ನು ಬಾಬಾರವರು ಅನೇಕ ಭಕ್ತರಿಗೆ ನೀಡಿದ್ದರು. ಉದಾಹರಣೆಗೆ ಉಪಾಸನಿ ಮಹಾರಾಜರಿಗೆ, ರೇಗೆರವರಿಗೆ ಅವರ ಮಗು ಕಾಲವಾದಾಗ. ಆದ್ದರಿಂದ ನಾವು ಬಾಬಾರವರು ದೈವಜ್ಞಾನಿ, ಯಾವಾಗಲೂ ಮಾನವರಿಗೆ ಸಹಾಯ ಮಾಡುತ್ತಾ ಹಾತೊರೆಯುತ್ತಾ ಪರಮ ಭಾಗವತರಾಗಿ ಪರಮಜ್ಞಾನಿಯಾಗಿ ಎಲ್ಲ ಯೋಗಗಳನ್ನು ಸಿದ್ಧಿಸಿಕೊಂಡು ಹಿಂದೂ ಮತ್ತು ಸೂಫಿ ಪಂಥಗಳಿಗೆ ಒಪ್ಪವಾಗಿದ್ದಾರೆ. ತಮ್ಮ ಜೀವನ ಪರ್ಯಂತ ಅವರು ತಮ್ಮ ಧ್ಯೇಯವನ್ನು ಸಾಧಿಸುತ್ತಾ ಗುರುವಾಗಿ ಆತ್ಮಗಳ ರಕ್ಷಣೆ ಮಾಡುತ್ತಾ ದೇವಗುರುವಾಗಿದ್ದರು. ಬಾಬಾರವರ ಆರಾಧನೆಗೆ ಆಕ್ಷೇಪಣೆಗಳು ಬಹಳವಿದ್ದಾಗಲೂ ಸಹ ಪ್ರತಿಭಾವಂತ ಮತ್ತು ಶಾಸ್ತ್ರಗಳನ್ನು ಬಲ್ಲ ಶ್ರೋತ್ರಿಯರಾದ ನಾರಾಯಣ ಗೋವಿಂದ ಚಂದೋರ್ಕರ್, ಬಿ.ವಿ. ದೇವ್ ಮಾಮಲದಾರ್ ಮುಂತಾದವರು ಬಾಬಾರವರನ್ನು ದೇವರು, ದೈವಿಕ ಗುರು ಎಂದು ಭಾವಿಸಿ ಆರಾಧಿಸಿದರು. ಇಂತಹವರ ಸಂಖ್ಯೆ ದಿನೇ ದಿನೇ ಬೆಳೆಯುತ್ತಾ ಈಗಲೂ ಮುಂದುವರಿಯುತ್ತಾ ಇದೆ. ಇಂತಹ ಮಹಾನ್ ವ್ಯಕ್ತಿಯ ಆರಾಧನೆಗೆ ಮತೀಯ ಬಾಂಧವರಿಂದ ಆಕ್ಷೇಪಣೆಗಳು ಬಂದರೂ ಅವು ಕಾಲ ಗತಿಸಿದಂತೆ ಬಾಬಾರವರಲ್ಲಿ ಹೆಚ್ಚಿನ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಮೂಡಿಸಿ ಸಾಯಿಭಕ್ತ ಜನಸ್ತೋಮ ಎಲ್ಲೆಡೆ ಪಸರಿಸಿದೆ. ಇದಕ್ಕೆ ಹಿಂದೆ ದೈವಿಕ ಶಕ್ತಿ ಇದೆ ಅಲ್ಲವೇ? ಎಂತಹ ಬುದ್ಧಿಹೀನರೂ ಸಹ ಇಷ್ಟು ಸ್ವಲ್ಪ ಸಮಯದಲ್ಲಿ ಬಾಬಾರವರ ಭಕ್ತಿ ಹೇಗೆ ವೃದ್ಧಿಯಾಯಿತು ಎಂದು ತಿಳಿಯಲು ದೈವಿಕ ಶಕ್ತಿಯೇ ಕಾರಣ ಎಂದು ತಿಳಿಯಬಲ್ಲರು. ಈ ದೈವಿಕ ಶಕ್ತಿಯನ್ನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದ್ದಾನೆ: ಯದ್ಯದ್ವಿಭೂತಿಮತ್ಸತ್ವಂ ಶ್ರೀಮದೂರ್ಜಿತಮೇವ ವಾ ತತ್ತದೇವಾಗಚ್ಚತ್ವಂ ಮಮ ತೇಜೋಂಶ ಸಂಭವಂ. ಅಂದರೆ ಶ್ರೀಮಂತವಾದುದು, ಸುಂದರವಾದುದು ಮತ್ತು ಉಜ್ವಲವಾದುದು ಎಲ್ಲವೂ ನನ್ನ ವೈಭವದ ಒಂದು ಕಿಡಿ ಎಂದು ತಿಳಿ.
ಇಲ್ಲಿ ನಾವು ಕಲಿಯಬೇಕಾದದ್ದು ಏನು ಎಂದರೆ, ಸಾಯಿ ಭಕ್ತಿಯು ಎಲ್ಲರಿಗೂ ಭೇದ ಭಾವವಿಲ್ಲದೆ ಸಹಾಯ ಮಾಡಬಲ್ಲದು. ಆದರೆ ಭಕ್ತನು ಶ್ರದ್ಧೆ ವಹಿಸಿ ಭಕ್ತಿಪರನಾಗಿರಬೇಕು. ಸತ್ಯ ಒಂದೇ, ಮಿಥ್ಯ ಹಲವು. ಬಾಬಾರವರ ಆರಾಧನೆಗೆ ಈ ತರನಾದ ಆಕ್ಷೇಪಣೆಗಳು ಹಲವಾರು. ಎಲ್ಲವನ್ನೂ ಇಲ್ಲಿ ಚರ್ಚಿಸಲು ಅಸಾಧ್ಯ. ಸಾಯಿ ಚಳುವಳಿಯಿಂದ ಈ ತರಹದ ಅಪವಾದಗಳು ಕಮ್ಮಿಯಾಗಿವೆ, ಕಮ್ಮಿಯಾಗುತ್ತಲೂ ಇದೆ. ಈ ಆಕ್ಷೇಪಣೆಗಳು ಕ್ಷುಲ್ಲಕ ಎಂದು ತಿಳಿದುಬಂದು ಬಾಬಾರವರಲ್ಲಿ ಭಕ್ತಿ ಮತ್ತು ಪ್ರಚಾರಕ್ಕೆ ಉತ್ತೇಜನ ದೊರಕಿದೆ. ಶಾಸ್ತ್ರಗಳ ಪ್ರಕಾರ, ಶ್ರೋತ್ರಿಯರ ಪ್ರಕಾರ ಬ್ರಾಹ್ಮಣರು ಕೆಳದರ್ಜೆಯವರನ್ನು ಪೂಜಿಸಬಾರದು, ಅವರನ್ನು ಗುರುವಾಗಿ ಪಡೆಯಬಾರದು ಎಂದಿದೆ. ಈಗಿನ ಸ್ವತಂತ್ರ ಭಾರತದಲ್ಲಿ ಜಾತಿ ಮತಗಳ ತಾರತಮ್ಯ ಕಮ್ಮಿಯಾಗುತ್ತಿದೆ. ಬಾಬಾರವರ ಬಗೆಗೆ ವಿವರಣೆ ನೀಡುವುದಾದರೆ ಬಾಬಾರವರ ಕುಲಗೋತ್ರವೇ ತಿಳಿಯದು. ಬಾಬಾರವರು ಯಾವ ಮತಕ್ಕೆ ಸೇರಿದವರು ಎಂದು ಗುರುತಿಸಲಾಗುವುದಿಲ್ಲ. ಬಾಬಾರವರು ಬ್ರಾಹ್ಮಣರೆಂದು ಅನೇಕ ಶಾಸ್ತ್ರಗಳ ರೀತ್ಯ ಹೇಳಬಹುದು. ಅಂದರೆ ಯಾರಿಗೆ ದೇವರಲ್ಲಿ ಅಪಾರ ಭಕ್ತಿ ಇದೆಯೋ ಅವನೇ ಬ್ರಾಹ್ಮಣ ಎಂದಿದೆ. ಬಾಬಾರವರು ದೈವಭಕ್ತರು, ದೇವರ ಪ್ರೀತಿಗೆ ಪಾತ್ರರಾಗಿದ್ದರು. ಆದ್ದರಿಂದ ಬ್ರಹ್ಮನನ್ನು ಅರಿತವರು ಬ್ರಾಹ್ಮಣರು. ಈ ಪ್ರಕಾರ ಬಾಬಾರವರು ಬ್ರಹ್ಮಜ್ಞಾನ ಪಡೆದವರಾಗಿ ಅಂತರ್ಯಾಮಿಯಾಗಿದ್ದರು. ಅವರು ಯಾವಾಗಲೂ ದೇವರನ್ನು ಸ್ಮರಿಸುತ್ತಾ ಭಗವಂತನಲ್ಲಿ ಐಕ್ಯವಾಗಿದ್ದರು. ಆದ್ದರಿಂದ ನೀವು ಅವರಿಗೆ ಜಾತಿ ಹೊಂದಿಸುವುದಾದರೆ ಅವರನ್ನು ಬ್ರಾಹ್ಮಣ ಎಂದು ಕರೆಯಬಹುದು. ಆದ್ದರಿಂದ ಶ್ರೋತ್ರಿಯರು ಅವರ ಜಾತಿ ಮತದ ಬಗ್ಗೆ ಮಾಡಿದ ಆಕ್ಷೇಪಣೆ ಆಧಾರರಹಿತವಾದದ್ದು. ಬಾಬಾರವರ ಆರಾಧನೆಗೆ ಶ್ರೋತ್ರಿಯರಿಂದಷ್ಟೇ ಆಕ್ಷೇಪಣೆ ಬರಲಿಲ್ಲ, ಅದು ಮಾನವ ಜಡ ಸ್ವಭಾವದಿಂದ ಮಾತ್ರ. ಜನಗಳು ತಮ್ಮ ಹಳೆಯ ದಾರಿ ಮತ್ತು ಸಂಬಂಧವನ್ನು ಬಿಡಲಾರರು. ಸಾಯಿ ಭಕ್ತಿ ಈಗ ಪ್ರಚಲಿತ. ಕೋಟ್ಯಾನುಕೋಟಿ ಭಕ್ತರಿಗೆ ಇದು ಅರಿವಾಗಿದೆ. ಸಾಯಿ ಭಕ್ತಿ ಜೀವಶಕ್ತಿ ಮತ್ತು ಜೀವನದ ಶಕ್ತಿ. ಇದು ಮಾನವರನ್ನು ಮತ್ತು ಅದೃಷ್ಟವನ್ನು ತೆರೆದಿದೆ. ಶ್ರೀ ಸಾಯಿ ಚಳುವಳಿಯಿಂದ ನಾವು ಸಮಾಜಕ್ಕೂ ಮತ್ತು ವ್ಯಕ್ತಿಗಳಿಗೂ ಒಳಿತನ್ನು ಬಯಸೋಣ, ಉತ್ತಮ ಪ್ರಯೋಜನ ಪಡೆಯೋಣ. ಕುತೂಹಲಕರವಾದ ಆಕ್ಷೇಪಣೆ. ಕೆಲವರು ಸಾಯಿ ಪ್ರಚಾರದ ಬಗೆಗೆ ಈ ರೀತಿ ಕೇಳಿದ್ದರು. ಒಂದು, ಸಾಯಿಯನ್ನು ಪೂಜಿಸುವುದಾದರೆ ನಮ್ಮ ಶ್ರೀರಾಮ, ಶಿವನ ಆರಾಧನೆ ಬಿಡಬೇಕೇ?
2. ನಾವು ಈ ತರಹ ಶಿವನ ರಾಮನ ಆರಾಧನೆಯಲ್ಲಿ ಮಗ್ನರಾಗಿರುವಲ್ಲಿ ಸಾಯಿಬಾಬಾರವರನ್ನೇಕೆ ಆರಾಧಿಸಬೇಕು? 3. ನಾವು ಏಕೆ ಸಾಯಿಬಾಬಾರವರ ಪ್ರಚಾರದಲ್ಲಿ ತೊಡಗಬೇಕು? ಇಂತಹ ಆಕ್ಷೇಪಣೆಗಳಿಗೆ ಉತ್ತರ ನೀಡುತ್ತಾ ಹೋಗುವುದು ಸಾಧಕನಿಗೆ ಸರಿಯಲ್ಲ. ಆದರೂ ಆಕ್ಷೇಪಣೆ ಬಂದಿರುವುದರಿಂದ ಉತ್ತರ ನೀಡುವುದು ಸಮಂಜಸ. ಯಾವ ಸಾಯಿ ಭಕ್ತನು ಶಿವನ ಮತ್ತು ಶ್ರೀರಾಮನ ಆರಾಧನೆ ತ್ಯಜಿಸಬೇಕು ಎಂದು ಹೇಳಿಲ್ಲ. ಈ ಗ್ರಂಥಕರ್ತನು ಈ ರೀತಿ ಹೇಳಿಲ್ಲ. ಏಕೆ ಶ್ರೀ ಸಾಯಿಬಾಬಾರವರೇ ಶಿವ ಶ್ರೀರಾಮನ ಆರಾಧನೆ ಬೇಡ ಎಂದಿಲ್ಲ? ತದ್ವಿರುದ್ಧವಾಗಿ ಬಾಬಾರವರೇ ಅಪ್ಪ ಕುಲಕರ್ಣಿಯವರನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸು ಎಂದು ಹೇಳಿದ್ದರು. ಅಂತೆಯೇ ಶ್ಯಾಮಾರವರಿಗೆ ನೀನು ದಾಣಿಗೆ ಹೋಗಿ ಅಲ್ಲಿಯ ದೇವತೆಯನ್ನು ಪೂಜೆ ಮಾಡಿ ಬಾ ಎಂದು, ಮೇಘಾರವರಿಗೆ ಖಂಡೋಬ ಮತ್ತಿತರ ದೇವರನ್ನು ಪೂಜಿಸಿ ಬಾ ಎಂದು ಹೇಳಿದ್ದರು. ಚಂದೋರ್ಕರ್ರವರಿಗೆ ನೀನು ದತ್ತ ದರ್ಶನವನ್ನು ಏಕೆ ಮಾಡಲಿಲ್ಲ ಎಂದೂ ಸಹ ಕೇಳಿದ್ದರು. ಬಾಬಾರವರು ಎಲ್ಲ ದೇವರ ಪೂಜೆಯನ್ನು ಪ್ರೋತ್ಸಾಹಿಸುತ್ತಿದ್ದರು. ಸಾಯಿಬಾಬಾರವರು ಅಗತ್ಯವಾದ ಪೂಜೆಗೆ ಅನುಮತಿ ನೀಡಿದ್ದರು. ಭಕ್ತರನ್ನು ಪೂಜೆ ಮಾಡಲು ಹೇಳಿದ್ದರು. ಆದ್ದರಿಂದ ಶಿವ ಮತ್ತು ರಾಮನ ಪೂಜೆಗೆ ತಮ್ಮ ಅಡ್ಡಿಯಿಲ್ಲ ಎಂದು ಹೇಳಿದ್ದರು. ಕೇಳಿದ ಪ್ರಶ್ನೆಗಳಿಗೆ ಈ ಉತ್ತರ ಸಮಂಜಸವಾಗಿದೆಯಲ್ಲವೇ? ಇನ್ನೊಂದು ಪ್ರಶ್ನೆ, ಶಿವ ಮತ್ತು ರಾಮನ ಆರಾಧನೆ ಇರಬೇಕಾದರೆ ಶ್ರೀ ಸಾಯಿಬಾಬಾರವರ ಪೂಜೆ ಅಗತ್ಯವೇನು? ಈ ವಾದದಲ್ಲೂ ಸಹ ಹುರುಳಿಲ್ಲ. ಕುಲ ಪದ್ಧತಿಯಾದ ಶ್ರೀರಾಮ ಶಿವನ ಆರಾಧಕ ಸಹ ಶ್ರೀ ಸಾಯಿ ಆರಾಧನೆ ಮಾಡತೊಡಗಿದ್ದರು ಮತ್ತು ಅವರ ಆರಾಧನೆಯಲ್ಲಿಯೇ ತಲ್ಲೀನರಾಗಿದ್ದರು. ಇಲ್ಲಿ ಈ ಉಕ್ತಿಯನ್ನು ಸ್ಮರಿಸಬಹುದಾಗಿದೆ, ನಹಿ ನಿಂದಾ ನ್ಯಾಯ. ಒಬ್ಬನಿಗೆ ಒಂದು ತರಹದ ಪೂಜೆ ಹಿಡಿಸಿದರೆ ಅವನು ಬೇರೆ ಪೂಜೆಗಳನ್ನೆಲ್ಲ ನಿಲ್ಲಿಸಿ ಒಂದೇ ಪೂಜೆಯಲ್ಲಿ ಅನುರಕ್ತನಾಗಿರುತ್ತಾನೆ. ಅವರು ಸಾಯಿ ಆರಾಧನೆಯಿಂದ ಎಲ್ಲದನ್ನೂ ಪಡೆಯುತ್ತಾರೆ. ಸಾಯಿಯವರು ದೇವರಿಂದ ಬೇರೆಯಲ್ಲ. ಶಿವ, ರಾಮ ಮತ್ತು ಇತರ ಮೂರ್ತಿಗಳು ದೇವರಿಂದ ಬೇರೆಯಲ್ಲ ಎಂದು ಬಾಬಾರವರು ಹೇಳಿದ್ದಾರೆ. ಆದ್ದರಿಂದ ಶ್ರೀ ಸಾಯಿಬಾಬಾರವರನ್ನು ದೇವರೆಂದೇ ಆರಾಧಿಸಿದಲ್ಲಿ ಅಂತಹ ಆರಾಧನೆ ಶಿವ, ರಾಮ, ಅಲ್ಲಾ ಪೂಜೆಗಿಂತ ಬೇರೆಯಲ್ಲದೆ ಇದ್ದಲ್ಲಿ ಬಾಬಾರವರು ಎಲ್ಲವನ್ನೂ ನೀಡಬಲ್ಲರು. ವಿಷ್ಣು ಸಹಸ್ರನಾಮ ದೇವರಿಗೆ ಹಲವು ನಾಮಗಳನ್ನು ನೀಡಿದೆ. ಯಾರು ಈ 1000 ಹೆಸರುಗಳನ್ನು ಪಠಿಸಬೇಕೆಂದು ಕಡ್ಡಾಯ ಮಾಡಿಲ್ಲ.
ಕೆಲವರು ಶ್ರೀರಾಮ ಆರಾಧನೆಯಲ್ಲಿ ತೃಪ್ತಿ ಪಡೆಯುತ್ತಾರೆ. 1. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. 2. ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಈಶ್ವರ ಅಲ್ಲಾಹ್ ತೇರೇ ನಾಮ್ ಸಬುಕೋ ಸನ್ಮತಿ ದೇ ಭಗವಾನ್. 3. ರಾಮ ರಹೀಮ ಕೃಷ್ಣ ಕರೀಂ ಸಬುಕೋ ಸನ್ಮತಿ ದೇ ಭಗವಾನ್. ಅಂದರೆ ಶಿವ ಪಾರ್ವತಿಗೆ ಹೇಳುತ್ತಾನೆ, ನಾನು ರಾಮನಾಮವನ್ನು ಪುನರುಚ್ಚರಿಸುತ್ತಿರುತ್ತೇನೆ. ಓ ಪ್ರಿಯೆ, ನನಗೆ ರಾಮನಾಮದಲ್ಲಿ ಆನಂದ. ರಾಮನಾಮ ಸಾವಿರ ನಾಮಕ್ಕೆ ಸಮಾನ. ಅದಕ್ಕೆ ಏಕೈಕವಾದ ಶಕ್ತಿ ಇದೆ. ಭಕ್ತನಿಗೆ ರಾಮನಾಮ ಒಂದು ಬೆಲೆ ಬಾಳುವ ನಾಮ. ಸಾಯಿ ಭಕ್ತರೂ ಸಹ ಶ್ರದ್ಧಾ ಭಕ್ತಿಯಿಂದ ಸಾಯಿನಾಮ ಹಾಡಿದರೆ ರಾಮನಾಮದಷ್ಟೇ ಫಲ ದೊರಕುತ್ತದೆ. ಅದು ಹೀಗಿದೆ: ಶ್ರೀ ಸಾಯಿ ಸಾಯಿ ಸಾಯೀತಿ ಸಾಯಿ ಸಾಯಿ ವದಾಮ್ಯಹಂ ಸಹಸ್ರನಾಮ ತತ್ತುಲ್ಯಂ ಸಾಯಿನಾಮ ವರಾನನಂ. ಈ ನಾಮಗಳ ಬಗೆಗೆ ಜಗಳದಿಂದ ತಪ್ಪಿಸಿಕೊಳ್ಳುವುದು ಕಷ್ಟ. ಮಹಾತ್ಮ ಗಾಂಧಿಯವರು ಹಿಂದೂ ಮುಸ್ಲಿಂ ಸಮುದಾಯದ ಒಗ್ಗಟ್ಟಿಗೆ ಪ್ರಯತ್ನಪಟ್ಟು ರಾಮ ರಹೀಮರನ್ನು ಒಂದುಗೂಡಿಸಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರನ್ನು ಮೇಲೆ ಹೇಳಿದ ಮಂತ್ರವನ್ನು ಜಪಿಸುವ ಹಾಗೆ ಮಾಡಿದರು. ಆದರೆ ಕಟ್ಟ ಮತವಾದಿಗಳು ಇದನ್ನೂ ವಿರೋಧಿಸಿ ಇದಕ್ಕೆ ಆಕ್ಷೇಪಣೆ ಎತ್ತಿದರು. ಒಂದು ಗುಂಪು ಅಲ್ಲಾ ಮತ್ತು ರಹೀಮರನ್ನು ಬಿಟ್ಟು ನಮ್ಮ ಹಿಂದೂಗಳ ಹೆಸರನ್ನೇಕೆ ಹೇಳಬಾರದು ಎಂದು, ಮತ್ತೊಂದು ಗುಂಪು ಹಿಂದೂಗಳ ಹೆಸರನ್ನು ಬಿಟ್ಟು ಅರೇಬಿಕ್ ಮತ್ತು ಉರ್ದು ಹೆಸರನ್ನೇಕೆ ಉಳಿಸಿಕೊಳ್ಳಬಾರದು ಎಂದು ಅಭಿಪ್ರಾಯಪಟ್ಟಿವೆ. ಮಹಾತ್ಮ ಗಾಂಧಿಯವರು ಹಿಂದೂ ಮಹಮ್ಮದೀಯರ ಸೌಹಾರ್ದವನ್ನು ಸೂಚಿಸಿ ಕಿವಿಗಿಂಪು ಮಾಡಿ ಎಲ್ಲರೂ ಶಾಂತಿಯಿಂದಿರಲು ಬಯಸಿದರು. ಇದು ಮುಂದಿನ ಪೀಳಿಗೆಗೂ ಆದರ್ಶ. ಬಾಬಾರವರ ಉದ್ದೇಶವೂ ಸಹ ಮಹಾತ್ಮ ಗಾಂಧಿಯವರದೇ ಆಗಿತ್ತು. ಬದುಕಿರಿ ಬದುಕಲು ಬಿಡಿ ಎಂಬ ಸೂತ್ರವೇ ಮಹಾತ್ಮ ಗಾಂಧಿಯವರದಾಗಿತ್ತು. ಬಾಬಾರವರೂ ಸಹ ಮಹಾತ್ಮ ಗಾಂಧಿಯವರ ಅಭಿಪ್ರಾಯಕ್ಕೆ ಜೊತೆಗೂಡಿದರು. ಶ್ರದ್ಧಾವಂತ ಭಕ್ತರನ್ನು ಒಟ್ಟಿಗೆ ತರುವ ಸಾಧನೆ ಇದೊಂದೇ. ವೇದಾಂತ ತತ್ವಶಾಸ್ತ್ರಗಳ ರೀತ್ಯ ಕೂಡ ಸಾಯಿಯವರನ್ನು ದೇವರೆಂದು ಭಾವಿಸಿ ಆರಾಧಿಸುವ ಮತ್ತು ದೇವರನ್ನು ಆರಾಧಿಸುವುದಕ್ಕೆ ಏನೂ ವ್ಯತ್ಯಾಸವಿಲ್ಲ. ದೇವರನ್ನು ಯಾವ ರೂಪದಲ್ಲಿಯಾದರೂ ಆರಾಧಿಸಿ, ಪ್ರತಿಫಲ ಒಂದೇ.
ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಅರ್ಥ, ಯಾರು ನನಗೆ ಹೇಗೆ ಶರಣಾಗುತ್ತಾರೋ ನಾನು ಅವರಿಗೆ ಅನುಗ್ರಹಿಸುತ್ತೇನೆ. ಇನ್ನು ಸಾಯಿ ಪ್ರಚಾರದ ಬಗೆಗೆ ಹೇಳುವುದಾದರೆ ಇದೊಂದು ಸಣ್ಣ ಉತ್ತರ. ಹೂವಿನಲ್ಲಿರುವ ಜೇನುತುಪ್ಪ ಮತ್ತು ಅದರ ಮಧುರ ಹೇಗೆ ದುಂಬಿಯನ್ನು ಆಕರ್ಷಿಸಿ ಗಿಡಗಳ ಸಂತತಿಗೆ ಸಹಾಯವಾಗುತ್ತದೆಯೋ ಅದೇ ರೀತಿಯಲ್ಲಿ ಶ್ರೀ ಸಾಯಿಯವರ ಪ್ರಚಾರ ಸಾಗಿ ಎಲ್ಲರಿಗೂ ಬಾಬಾರವರ ಕೃಪೆ ಆಶೀರ್ವಾದ ದೊರಕುವಂತಾಗಿದೆ. ಭಕ್ತರು ತಮ್ಮ ಅಭಿಲಾಷೆಗಳನ್ನು ಬಾಬಾರವರ ಕೃಪೆಯಿಂದ ಈಡೇರಿಸಿಕೊಂಡು ಅದನ್ನು ಇತರರಲ್ಲಿ ಹಂಚಿಕೊಂಡು ಅವರೂ ಸಹ ಅದರ ಸ್ವಾದ ಪಡೆಯುವಂತೆ ಮಾಡುತ್ತಾರೆ. ಏಕಃ ಸ್ವಾದುನಾ ಭುಜಿಂತ ಅಂದರೆ ನಿಮಗೆ ಏನಾದರೂ ತಿನ್ನಲು ಒಳಿತು ಸಿಕ್ಕರೆ ಒಬ್ಬರೇ ತಿನ್ನಬೇಡಿ, ಬೇರೆಯವರಲ್ಲೂ ಹಂಚಿಕೊಂಡು ತಿನ್ನಿರಿ. ಆಗ ಅದರ ಸ್ವಾದ ಇನ್ನೂ ಹೆಚ್ಚುತ್ತದೆ. ಬಾಬಾರವರ ಸಹಾಯ ಪಡೆದ ಅನೇಕರು ತಮ್ಮ ಅನುಭವಗಳನ್ನು ಇತರರಲ್ಲಿ ಹಂಚಿಕೊಂಡು ಇಡೀ ದೇಶವೇ ಅದರಿಂದ ಉಪಯೋಗ ಪಡೆಯುವ ಹಾಗೆ ಮಾಡುತ್ತಾರೆ. ಬಹುಶಃ ರಾಮಾನುಜಾಚಾರ್ಯರ ವಿಷಯ ನೀವು ಕೇಳಿರಬಹುದು. ಅವರು ಗುರು. ಅವರಿಗೆ ದೇವರ ಹೆಸರನ್ನೂ ಒಳಗೊಂಡು ಒಂದು ಮಂತ್ರವನ್ನು ಉಪದೇಶ ಮಾಡಿ ಈ ಮಂತ್ರವನ್ನು ಯಾರಿಗೂ ಹೇಳದೆ ಗೌಪ್ಯವಾಗಿಡಬೇಕೆಂದರು. ಆಯುರ್ವಿತ್ತಂ ಗೃಹಚ್ಛಿದ್ರಂ ಮಂತ್ರಂ ಔಷಧ ಸಮಾಗಮಃ ದಾನಮಾನಾಪಮಾನಶ್ಚ ನವಗೋಪ್ಯ ಮನಿಷಿಭಿಃ. ಅಂದರೆ ಈ 9 ಮಂತ್ರವನ್ನು ಗೌಪ್ಯವಾಗಿಟ್ಟುಕೊಂಡು ಬುದ್ಧಿವಂತರು ಗುರುಂ ಪ್ರಕಾಶಯೇತ್ ಧೀಮಾನ್ ಮಂತ್ರಂ ಯತ್ನೇನ ಗೋಪಯೇತ್. ಬುದ್ಧಿವಂತರು ಮಂತ್ರವನ್ನು ಗೌಪ್ಯವಾಗಿಟ್ಟುಕೊಂಡು ಗುರುವನ್ನು ಪ್ರಕಟ ಮಾಡುತ್ತಾರೆ. ರಾಮಾನುಜರೇನು ಮಾಡಿದರು? ಅವರು ಗೋಪುರದ ಶಿಖರಕ್ಕೆ ಹೋಗಿ ಜೋರಾಗಿ ಮಂತ್ರವನ್ನುಚ್ಚರಿಸಿದರು ಮತ್ತು ಈ ರೀತಿ, ನಾನು ಪಾಪ ಮಾಡಿದೆನಾದರೆ ನರಕಕ್ಕೆ ಹೋಗುತ್ತೇನೆ, ಆದರೆ ಈ ಮಂತ್ರವನ್ನು ಕೇಳಿದವರು ಉಳಿದುಕೊಳ್ಳುತ್ತಾರೆ. ಅನೇಕ ಜನರು ಇದನ್ನು ಕೇಳಿ ಉದ್ಧಾರವಾಗಲಿ, ನಾನು ಅದಕ್ಕೆ ದಂಡ ತೆರಲು ಸಿದ್ಧ ಎಂದರು. ಬಾಬಾರವರ ಪ್ರಚಾರಕರು ಈ ಗ್ರಂಥ ಲೇಖಕನ ಅಭಿಪ್ರಾಯವೂ ಮೇಲೆ ಹೇಳಿದ ಹಾಗೆಯೇ ಇದೆ. ಸಾಯಿ ಪ್ರಚಾರ ನಿಸ್ವಾರ್ಥ ಸೇವೆ ಮತ್ತು ನೈಜ ಕಾರ್ಯಕ್ರಮ. ಇಲ್ಲಿಗೆ ಭಾಗ 1ರ 14ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.